ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Swarna Varahi Devi ಮಂತ್ರ ತುಂಬಾ ಪವರ್ಫುಲ್ ಆದ ಮಂತ್ರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಮಂತ್ರನ ಯಾವ ಕಾರಣಕ್ಕೆ ನಾವು ಪಠಿಸ್ಬೇಕು ಅಂತ ತಿಳಿಸ್ಕೊಡೋದಾದರೆ, ನಾವು ಯಾರಿಗಾದರೂ ದುಡ್ಡು ಕೊಟ್ಟು ನಮಗೆ ವಾಪಸ್ ಬಂದೇ ಇರಲ್ಲ. ಎಷ್ಟೊಂದು ದಿನ ವರ್ಷಗಳೇ ಆಗೋಗಿರುತ್ತೆ, ನಾವು ಕೊಟ್ಟಿರೋ ದುಡ್ಡಂತೂ ವಾಪಸ್ ಬಂದೇ ಇರಲ್ಲ. ಅವರು ಬಡ್ಡಿನೂ ಕೊಟ್ಟಿರಲ್ಲ, ಹೋಗ್ಲಿ ಬಡ್ಡಿ ಬೇಡ ಅಸಲು ಕೊಡಿ ಅಂದರೆ ಅದನ್ನೂ ಕೊಟ್ಟಿರಲ್ಲ. ಅಂಥವರು ಈ ಮಂತ್ರವನ್ನು ಪಠಿಸೋದ್ರಿಂದ ನೀವು ಕೊಟ್ಟಿರುವಂಥ ಹಣ ವಾಪಸ್ ಬರುತ್ತೆ. ಇನ್ನು ಯಾರೆಲ್ಲ ನನ್ನ ದುಡಿದು ದುಡ್ಡು ಕೈಯಲ್ಲಿ ನಿಲ್ತಾನೆ ಇಲ್ಲ, ತುಂಬಾ ಬೇಗ ಖರ್ಚಾಗ್ತಾ ಇದೆ, ಅದರಿಂದ ನಾನೇನು ಮಾಡೋಕ್ಕಾಗ್ತಾ ಇಲ್ಲ ಅನ್ನೋರು ಕೂಡ ಈ ಮಂತ್ರವನ್ನು ನೀವು ಪಠಣೆ ಮಾಡ್ಬೋದು. ಇನ್ನು ಹೊಸದಾಗಿ ಏನಾದರೂ ಬಿಸ್ನೆಸ್ ಶುರು ಮಾಡ್ತೀರ ಅಂತನ್ನೋರು ಕೂಡ ಈ ಮಂತ್ರವನ್ನು ಪಠಣೆ ಮಾಡ್ಬೋದು. ಈ ಮಂತ್ರವನ್ನು ಯಾವ ಟೈಮಲ್ಲಿ ನಾವು ಪಠಣೆ ಮಾಡಬೇಕು, ಯಾವ ಸಮಯದಲ್ಲಿ ಪಠಣೆ ಮಾಡಬೇಕು, ಹಾಗೆಯೇ ಯಾವ ದಿನ ಪಠಣೆ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಇರೋವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಮೊದಲು ಈ ಸ್ವರ್ಣ ವಾರಾಹಿ ದೇವಿ ಯಾರು ಅಂತ ತಿಳ್ಕೊಳ್ಳೋಣ. ಈ ಸ್ವರ್ಣ ವಾರಾಹಿ ದೇವಿ ವಿಷ್ಣುವಿನ ಪತ್ನಿ. ಹಾಗಾಗಿ ಈ ಮಾರ್ಗಶಿರ ಮಾಸದಲ್ಲಿ ವಿಷ್ಣುಗೆ ವಿಶೇಷ ಪೂಜೆ ಆಗಲಿ ವಿಶೇಷ ಆರಾಧನೆ ಆಗಲಿ ಮಾಡ್ತಾ ಇರ್ತೀರಿ. ಹಾಗಾಗಿ ಈ ಮಾರ್ಗಶಿರ ಮಾಸದಲ್ಲಿ ನೀವು ಈ ವಿಷ್ಣು ಮತ್ತು ಹಾಗೆಯೇ ವಾರಾಹಿ ದೇವಿಯ ಸ್ವರ್ಣ ವಾರಾಹಿ ದೇವಿಯ ಅನುಗ್ರಹ ಪಡಿಬೇಕು ಅಂತಂದರೆ ಈ ಮಂತ್ರವನ್ನು ನಾವು ಪಠಣೆ ಮಾಡಬೇಕಾಗತ್ತೆ. ಅದು ಯಾವ ವಾರ ಸ್ಟಾರ್ಟ್ ಮಾಡಬೇಕು ಅಂದರೆ, ನೀವು ಈ ಮಂತ್ರನ ಪಠಣೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋದು ಅಂತಂದರೆ ನೀವು ಶನಿವಾರ ಅಥವಾ ಗುರುವಾರ ಈ ಎರಡು ದಿನದಲ್ಲಿ ನೀವು ಸ್ಟಾರ್ಟ್ ಮಾಡಬೇಕಾಗತ್ತೆ. ಎಷ್ಟು ದಿನಗಳ ಕಾಲ ಪಠಣೆ ಮಾಡಬೇಕಂದ್ರೆ ಇಪ್ಪತ್ತೊಂದು ದಿನಗಳ ಕಾಲ ಪಠಣೆ ಮಾಡಬೇಕು. ಇದನ್ನು ಪಠಣೆ ಮಾಡಬೇಕಂದ್ರೆ ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನೆಲ್ಲ ಸೇವನೆ ಮಾಡಬಾರ್ದು. ಇನ್ನು ಬೆಳಗ್ಗೆ ಎದ್ದು ತಲೆಗೆ ಸ್ನಾನ ಮಾಡಿನೇ ನೀವು ಈ ಮಂತ್ರವನ್ನು ಪಠಣೆ ಮಾಡಬೇಕು. ಪಠಣೆ ಮಾಡೋದಕ್ಕೆ ಮುಂಚೆ ನೀವು ದೇವ್ರ ಮನೇಲಿ ಎರಡು ತುಪ್ಪದ ದೀಪಗಳನ್ನು ಹಚ್ಚಿ ನೀವು ದೇವ್ರ ಮನೇಲಿ ಈ ಮಂತ್ರವನ್ನು ಪಠಣೆ ಮಾಡಬೇಕಾಗತ್ತೆ. ಅದು ಇಪ್ಪತ್ತೊಂದು ದಿನಗಳ ಕಾಲ ಈ ಮಂತ್ರವನ್ನು ಪಠಣೆ ಮಾಡಬೇಕು. ಬ್ರಾಹ್ಮಿ ಮುಹೂರ್ತದಲ್ಲೇ ಈ ಮಂತ್ರ ಪಠಣೆ ಮಾಡಿದ್ರೆ ತುಂಬಾ ಒಳ್ಳೆಯ ಫಲ ಕೊಡುತ್ತೆ. ಹಾಗಾಗಿ ನಾಲ್ಕೂವರೆಯಿಂದ ಆರು ಗಂಟೆ ಒಳಗಡೆ ಈ ಶಕ್ತಿಶಾಲಿ ಮಂತ್ರವನ್ನು ನೀವು ಇಪ್ಪತ್ತೊಂದು ದಿನಗಳ ಕಾಲ ಪಠಣೆ ಮಾಡಬೇಕು. ಹೀಗಿದೆ ನೋಡಿ, ತುಂಬಾ ಸಿಂಪಲ್ ಆಗಿದೆ, ಒಂದೇ ಒಂದು ಲೈನ್ ಇದೆ ಅಷ್ಟೇ. ಈ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಹೇಳ್ಕೊಬೇಕಾಗತ್ತೆ. ದಿನಕ್ಕೆ ನೂರ ಎಂಟು ಸಾರಿ ಹೇಳ್ಕೊಬೇಕಾಗತ್ತೆ. ಮಂತ್ರ ಯಾವುದು ಅಂತ ಈಗ ಸ್ಕ್ರೀನ್ ಮೇಲೆ ಬರ್ತಾ ಇದೆ, ನಾನು ಒಂದ್ಸರಿ ಹೇಳ್ತೀನಿ ನೋಡಿ. ಓಂ ಸ್ವರ್ಣ ವಾರಾಹಿ ದೇವಿಯೇ ನಮಃ. ತುಂಬಾ ಸಿಂಪಲ್ ಇದೆ ಮಂತ್ರ. ಈ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾಲ್ಕೂವರೆಯಿಂದ ಆರು ಗಂಟೆ ಒಳಗಡೆ ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸ್ಬೇಕಾಗತ್ತೆ. ಹೇಗೂ ಧನುರ್ಮಾಸ ಸ್ಟಾರ್ಟ್ ಆಗ್ತಾ ಇದೆ. ನಾವು ಬೆಳಗ್ಗೆನೆ ಪೂಜೆ ಮಾಡೋದಕ್ಕೆ ನಾವು ಎದ್ದೇಳೇ ಎದ್ದೇಳ್ತೀರಿ. ಯಾಕೆಂದರೆ ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು. ಹಾಗಾಗಿ ನೀವು ಆ ಸಮಯದಲ್ಲಿ ಈ ಒಂದು ಮಂತ್ರವನ್ನು ನೀವು ನೂರ ಎಂಟು ಬಾರಿ ಪಠಿಸ್ತಾ ಬನ್ನಿ. ದೇವ್ರ ಮುಂದೆ ತುಪ್ಪದ ದೀಪ ಹಚ್ಚಿ ನೀವು ಪಠಿಸ್ತಾ ಬನ್ನಿ. ನಿಮಗೆ ಯಾರೆಲ್ಲ ದುಡ್ಡು ಕೊಟ್ಟಿದ್ದೀರಾ, ದುಡ್ಡು ಕೊಟ್ಟಂಗೆ ವಾಪಸ್ ಬರ್ತಾನೆ ಇಲ್ಲ, ನಾನು ಸಂಬಂಧಿಕರಲ್ಲೇ ಕೊಟ್ಟಿದ್ದೀನಿ, ಫ್ರೆಂಡ್ಸಿಗೆ ಕೊಟ್ಟಿದ್ದೀನಿ, ಆದರೂ ಅವರು ನನಗೆ ಕಷ್ಟ ಅಂತ ಬಂದರೂ ನಾನು ದುಡ್ಡು ಕೊಟ್ಟೆ, ಆದರೂ ನನಗೆ ಅವರು ವಾಪಸ್ ಕೊಡ್ತಾ ಇಲ್ಲ, ಈಗ ಫ್ರೆಂಡ್ಶಿಪ್ಪೇ ಹಾಳಾಗಿದೆ, ಸಂಬಂಧಗಳೇ ಹಾಳಾಗಿದೆ ಅನ್ನೋರಾಗಲಿ, ಅಥವಾ ನಾನು ಬಡ್ಡಿ ಬೇಡ ಅಸಲು ಕೊಡಿ ಅಂದರೂ ಅದನ್ನೂ ಕೂಡ ಕೊಡ್ತಾ ಇಲ್ಲ, ನಾನು ಈಗ ತುಂಬಾ ಕಷ್ಟದಲ್ಲಿದ್ದೀನಿ, ಆ ಸಮಯದಲ್ಲಿ ನನಗೆ ಅವರು ವಾಪಸ್ ಕೊಡ್ತಾ ಇಲ್ಲ ಅನ್ನೋರಾಗಲಿ, ದುಡ್ಡು ತೊಗೊಬೇಕಂದ್ರೆ ಅವ್ರು ನಮ್ಮನೆ ಹತ್ರ ಬಂದಿರ್ತಾರೆ ಸ್ನೇಹಿತರೆ. ಆದರೆ ನಾವು ದುಡ್ಡು ಕೊಟ್ಟಿದ್ದಾದಮೇಲೆ ನಾವು ಅವ್ರ ಮನೆ ಬಾಗಿಲಿಗೆ ಹೋಗ್ಬೇಕಾಗತ್ತೆ. ಆದರೂ ಅವ್ರ ಮನೆ ಬಾಗಿಲಿಗೆ ಹೋಗಿ ನಿಮ್ಮ ದುಡ್ಡು ಯಾವಾಗಾಗುತ್ತೋ ಅವಾಗ ಸ್ವಲ್ಪ ಸ್ವಲ್ಪನೇ ಕೊಡಿ ಅಂದ್ರೂ ಕೊಡಲ್ಲ. ಈ ರೀತಿಯಾದ ಪರಿಸ್ಥಿತಿ ತುಂಬ ಜನದಲ್ಲಿ ಬಂದಿರುತ್ತೆ. ಹಾಗಾಗಿ ಈ ವಾರಾಹಿ ಮಂತ್ರ, ಸ್ವರ್ಣ ವಾರಾಹಿ ಮಂತ್ರವನ್ನು ನೀವು ಹೇಳ್ಕೊಳ್ಳೋದ್ರಿಂದ ನಿಮಗೆ ಅವ್ರು ಕೊಟ್ಟಿರುವಂಥ ನೀವು ಏನು ಕೊಟ್ಟಿರ್ತೀರ ಆ ದುಡ್ಡು ವಾಪಸ್ ಬರುತ್ತೆ. ಇನ್ನು ನಾನು ದುಡಿತಾ ಇದ್ದೀನಿ ಆದರೂ ಕೈಯಲ್ಲಿ ನಿಲ್ತಾನೇ ಇಲ್ಲ, ತುಂಬಾ ಖರ್ಚಾಗ್ತಾ ಇದೆ ಅನ್ನೋರಾಗಲಿ, ಅಥವಾ ನಾನು ದುಡ್ದಿದ್ದ ದುಡ್ಡಲ್ಲಿ ಏನೂ ಮಾಡ್ಕೊಳಕ್ಕಾಗ್ತಾನೇ ಇಲ್ಲ, ತುಂಬಾ ನನಗೆ ಮಂತ್ ಎಂಡ್ ಆಗಿದ ತಕ್ಷಣ ನನಗೆ ದುಡ್ಡು ಬೇರೆಯವ್ರನ್ನ ಕೇಳಬೇಕು, ಈ ರೀತಿ ತುಂಬಾ ಸಾಲ ಮಾಡೋ ಸ್ಥಿತಿನೂ ಆಗಿದೆ, ಈ ರೀತಿ ಅನ್ನೋರು ಕೂಡ ಈ ಸ್ವರ್ಣ ವಾರಾಹಿ ದೇವಿಯ ಮಂತ್ರವನ್ನು ನೀವು ಪಠಿಸೋದ್ರಿಂದ ಈ ಎಲ್ಲ ಸಮಸ್ಯೆಗಳಿಂದ ಹೊರಬರ್ಬೋದು. ಬಿಸ್ನೆಸ್ಸು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅನ್ನೋರು ಕೂಡ ಈ ಮಂತ್ರವನ್ನು ನೀವು ಬಿಸ್ನೆಸ್ ಮಾಡೋ ಜಾಗದಲ್ಲಿ ನೀವು ಇಪ್ಪತ್ತೊಂದು ದಿನ ಪಠಣೆ ಮಾಡಿ ನೋಡಿ ಸ್ನೇಹಿತರೆ. ಈಗ ತಾನೇ ಶುರು ಮಾಡ್ತಿರ್ತೀರ, ಹಾಗಾಗಿ ನಿಮ್ಮ ಬಿಸ್ನೆಸ್ ಎಷ್ಟು ಚೆನ್ನಾಗಾಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ತುಂಬಾ ಪವರ್ಫುಲ್ ಆದ ಮಂತ್ರ ವಾರಾಹಿ ಮಂತ್ರ. ಅದರಲ್ಲೂ ವಾರಾಹಿ ದೇವಿಯನ್ನು ಪೂಜೆ ಮಾಡೋದಾಗಲಿ ಮಂತ್ರ ಹೇಳೋದಾಗಲಿ ಈ ರೀತಿ ಮಾಡೋದ್ರಿಂದ ನಮಗೆ ತುಂಬಾ ಒಳ್ಳೆಯ ಫಲ ಸಿಗುತ್ತೆ. ಅದ್ರ ಜೊತೆ ವಿಷ್ಣುವಿನ ಅನುಗ್ರಹ ಕೂಡ ನಮ್ಮ ಮೇಲೆ ಇರುತ್ತೆ. ಹಾಗಾಗಿ ಈ ಮಂತ್ರವನ್ನು ನೀವು ಎಲ್ಲರೂ ಇಪ್ಪತ್ತೊಂದು ದಿನಗಳ ಕಾಲ ನೂರ ಎಂಟು ಸಾರಿ ಈ ಮಂತ್ರವನ್ನು ಪಠಿಸಿ. ಇದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಮಂತ್ರವನ್ನು ಪಠಿಸೋದ್ರಿಂದ ನಮಗೆ ಬೇಗನೆ ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಈ ಮಂತ್ರವನ್ನು ಪಠಿಸಿ. ನಿಮಗೆ ಕೊಟ್ಟಿರುವಂಥ ದುಡ್ಡು ನಿಮಗೆಲ್ಲರಿಗೂ ವಾಪಸ್ ಬರಲಿ, ನೀವು ದುಡಿತಾ ಇರೋ ದುಡ್ಡು ಕೈಯಲ್ಲಿ ನಿಲ್ಲಿ ಅಂತ ಹೇಳ್ತಾ, ನಿಮ್ಮ ಬಿಸ್ನೆಸ್ ಚೆನ್ನಾಗಾಗಲಿ ಅಂತ ಹೇಳ್ತಾ, ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.